ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ಜಿಲ್ಲೆಯ ರೈತರ ಸಮಸ್ಯೆಗಳನ್ನು ಬಗೆಹರಿಸದ ರಾಮನಗರ ಜಿಲ್ಲಾಧಿಕಾರಿ ಕಚೇರಿಗೆ ಇಂದು 144ನೇ ಸೆಕ್ಷನ್ ನಿಷೇಧಾಜ್ಞೆ ವಿಧಿಸಿರುವುದನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕನ್ನಡ ಪರ, ಪ್ರಗತಿಪರ, ದಲಿತ ಪರ ಸಂಘಟನೆ ಸಹಯೋಗದೊಡನೆ ನಗರದ ಕಂದಾಯ ಭವನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ರೈತರು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿದರು.
ರೈತ ಮಕ್ಕಳಿಗೆ, ರೈತ ಮಹಿಳೆಗೆ, ಜನ ವಿರೋಧಿ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರ.
ಆದರೆ ನಾಗರಿಕವಾಗಿ DC ನಮ್ಮನ್ನು ಬರಮಾಡ್ಕೊಂಡು ಒಳ್ಳೆ ಪ್ರತಿಭಟನೆ ಮಾಡಕ್ಕೆ ಕೊಟ್ಟು ಅವಕಾಶ ಕೊಟ್ಟು ನಮ್ಮ ಜೊತೆ ಕುಂತ ಮಾತಾಡಿದ್ರೆ ಅದು ನಿಜವಾದ DC ಅಂತ ಅರ್ಥ ತಿಳ್ಕೋಬೇಕಾಗುತ್ತೆ. ಇಲ್ಲ ಅಂದ್ರೆ ಇವ ಬ್ರಿಟಿಷರ ಪಳವಳಿಕೆ, ಇವ ಮೂಪಾಸರ ಪಗಾರ ತಗೊಂಡು ನಮ್ಮ ಮೇಲೆ ಕಾನೂನು ಕಾರ್ಯ ಮಾಡ್ಬೇಕಾಗತ್ತೆ. ಇವತ್ತೇನಾರ ಆಗ್ಲಿ ಅವಕಾಶ ಕೊಡಬೇಕು, ಇಲ್ಲ ಅಂದ್ರೆ ನಾವು ಸುಮ್ಮನೆ ಬಿಟ್ಕೊಡೋದಿಲ್ಲ. ಇದು ಇಡೀ ರಾಜ್ಯದ ತುಂಬಾ ಹೋರಾಟ ತಗೊಳ್ತೀವಿ. ರಾಮಲಿಂಗಾರೆಡ್ಡಿ ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಗೊತ್ತು, ಮುಂದೆ ಬರ್ಲೇ ಬರ್ತಾರೆ ಜಿಲ್ಲೆ ಹೊಸರಾಗಿ ಕಪ್ಪು ಬಟ್ಟೆ ಪ್ರತಿಭಟನೆ ರಾಮಲಿಂಗಾರೆಡ್ಡಿ ಧರಿಸಬೇಕಾಗತ್ತೆ. ಈ ಜಿಲ್ಲೆಯ ಮುಖ್ಯಸ್ಥರು, ಉಪಮುಖ್ಯಮಂತ್ರಿ ಅವರು ಕಪ್ಪು ಬಟ್ಟೆ ಪ್ರತಿಭಟನೆ ಎದುರಿಸಬೇಕಾಗತ್ತೆ. ಈ ರಾಜ್ಯದ ಮುಖ್ಯಮಂತ್ರಿ ನಮ್ಮ ಚಳವಳಿ ಬೆಳೆದವರು, ಈ ತೆರವು ಮಾಡಿದ್ರೆ ಅವ್ರ ಮನೆಗೆ ನಾವು ಚಳವಳಿ ತಗೊಂಡು ಹೋಗ್ಬೇಕಾಗತ್ತೆ. ಮಂಡ್ಯದಲ್ಲಿ ರಸ್ತೆ ತಡೆ ಮಾಡ್ಬೇಕಾಗತ್ತೆ, ಮೈಸೂರು ಮಾಡ್ಬೇಕಾಗತ್ತೆ, ಬೀದಿಲಿ ಮಾಡ್ಬೇಕಾಗತ್ತೆ, ಬಿಡದಿಲಿ ಮಾಡ್ಬೇಕಾಗತ್ತೆ. ಕಂಡ ಕಂಡಲ್ಲಿ ಇದನ್ನ ಪ್ರತಿಭಟಿಸಿ ಮತ್ತೆ ಇಡೀ ರಾಜ್ಯ ಸರ್ಕಾರದ ಎಲ್ಲ ಮಂತ್ರಿಗಳು ಕಪ್ಪು ಬಾವುಟ ಪ್ರದರ್ಶನ ಮಾಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ನಾವು. ಆ ಮಟ್ಟಿಗೆ ತಗೊಂಡು ಹೋಗೋದು ಬೇಡ. ರೈತ ಚಳವಳಿ ಇತಿಹಾಸ ಗೊತ್ತಿರೋ ಅಧಿಕಾರಿಗಳಿದ್ದೀರಿ, ಪೊಲೀಸ್ನವ್ರು ಇದ್ದೀರಿ, ನಿಮ್ಗೆ ವಿವೇಕ ಇದ್ರೆ ಇದು ಸಮಾಲೋಚನೆ ಮಾಡಿ ಬಗೆಹರಿಸಿ ನಾಗರಿಕ ಹಕ್ಕುಗಳನ್ನು ಉಳಿಸ್ಕೊಳ್ಬೇಕು ಅನ್ನೋದನ್ನ ನಾ ಹೇಳ್ತೀನಿ, ಒತ್ತಾಯ ಮಾಡ್ತೀನಿ.
ಇಲ್ಲ ಭಾರತ ಪ್ರಜೆನ ಇಲ್ವೋ ಹೇಳಿ. ಈಗ ಪೊಲೀಸ್ ಇಲಾಖೆ ದಯಮಾಡಿ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊತೀವಿ, ನಮ್ಗೆ ಬಿಡಿ.
ಪುಸ್ತಕದ ಬದನೆಕಾಯಿ ಓದ್ಕೊಂಡು ಬಂದಿರೋರು ಇವರು. ರಿಯಲಿ ಬದನೆಕಾಯಿ ಬೆಳೆಯೋರು ನಾವು. ಆ ಬದನೆಕಾಯಿ ಯಾವ ಥರ ಬೆಳಿಬೇಕು, ಯಾವ ಥರ ಇದೆ ಅಂತ ನಾವು ಅವ್ರಿಗೆ ಕಲಿಸ್ಕೊಡ್ಬೇಕಾಗಿದೆ. ಫಸ್ಟು ಮಾನವೀಯತೆ, ಆಮೇಲೆ ಅವರ ದರ್ಪ ಅಧಿಕಾರ ಇರುತ್ತೆ. ಯಾಕೆಂದ್ರೆ ನಮ್ಗೆ ಸಂವಿಧಾನ ಗೊತ್ತಿಲ್ಲ ಅನ್ನೋ ಲೆಕ್ಕಾಚಾರ ಒಂದು ಬುಕ್ನ, ಸಂವಿಧಾನ ಬುಕ್ನ ಯಾರು ಓದ್ತಿರ್ರಿ ನಮ್ಮ ಅಧ್ಯಕ್ಷರು, ನಾವು ಏನ್ ತಿಳ್ಕೊಂಡು ನಮ್ಮ ಅಧ್ಯಕ್ಷರು ಯಾರು ಅಂತ ಕೇಳ್ತಾ ಇದಾರೆ ಅಂದ್ರೆ ಮಾತಾಡ್ಸಕ್ಕೆ ನಾವು ತಿಳ್ಕೊಂಡವು. ಆದ್ರೆ ಅವರು ತೋರ್ಸಿದ್ ಯಾವ ತರ ಇತ್ತು ಅಂದ್ರೆ, ನಮ್ಮ ಅಧ್ಯಕ್ಷರುಗಳು ಇನ್ನೂ ಬಂದಿರ್ಲಿಲ್ಲ, ಸಂವಿಧಾನನ ಹಿಂಗೆ ತೋರ್ಸ್ಬಿಟ್ಟು ಯಾರು ಓದ್ತಿರ್ರಿ?
ಜಿಲ್ಲಾಧಿಕಾರಿಗಳು ಇಲ್ಲಿಗೆ ಬಂದು ಮಾತಾಡಬೇಕಾಗಿತ್ತು ನಮ್ಮ ಜೊತೆಗೆ. ಬಹಳ ಉದ್ದಟತನದ ವರ್ತನೆಯನ್ನ ಅವರು ಮಾಡ್ತಾ ಇದ್ದಾರೆ ಇವತ್ತು. ಈಗ ನಮ್ಮ ಹೋರಾಟ ಏನಂದ್ರೆ, ಸಂವಿಧಾನದ ಪುಸ್ತಕನೇ ಎಸ್ತೇನಂದ್ರೆ ಅವ್ನಿಗೆ ಎಷ್ಟು ಸೊಕ್ಕಿರಬೇಡ ತಿಳ್ತಾರೆ, ಬಹಳ ಸೊಕ್ಕಿದೆ. ಅದಕ್ಕೆ ಈಗ ನಮ್ಮ ಹೋರಾಟ ಅವು ಇಲ್ಲಿಂದ ಎತ್ತಂಗಡಿ ಆಗ್ಬೇಕು. ಅದು 144 ಯಾವುದೇ ಕಾರಣಕ್ಕೂ ಹಾಕ್ಲಾರ್ದಂಗೆ ನಾವು ಎರಡು ವಿಷಯಗಳನ್ನ ಇಟ್ಕೊಂಡು ಈ ಹೋರಾಟನ ಮುಂದುವರ್ಸ್ಬೇಕು. ಈಗ ನಮಗ್ ಉಳಿದಿರೋದು ಒಂದ್ 2-3 ದಿವಸ ಟೈಮ್ ಕೊಟ್ಟು ಈ ರಾಮನಗರ ಬಂದ್ ಕರೆ ಕೊಡ್ಬೇಕು. ರಾಮನಗರ ಬಂದ್ಗೆ ಕರೆ ಕೊಡೋಣ ಮೊದಲು ಏನಾದ್ರೂ ಮಂತ್ರಿಗಳು ಅಥವಾ ಯಾರನ್ನ ಸರ್ಕಾರದವರು ಕರೆದು ಮಾತಾಡಿ ಸರಿ ಮಾಡ್ತೀವಿ ಅಂತಂದ್ರೆ ಸರಿ ಹೋಗ್ಲಿ, ಇಲ್ಲ ಅಂದ್ರೆ ಮತ್ತೆ ಅವತ್ತೇನಂತಂದ್ರೆ ಬಂದ್ ಕರೆ ಕೊಟ್ಟ ನಂತರ ಅವತ್ತು ಏನ್ ಮಾಡ್ಬೇಕು ಅನ್ನೋ ತೀರ್ಮಾನ ಮಾಡೋಣ. ಈಗಲೇ ಎಲ್ಲ ಹೇಳೋದು ಬೇಡ ಅವ್ರಿಗೆ, ಆಗ್ಬೋದಾ? ಆ ಜಿಲ್ಲೆ ಏನಂತಂದ್ರೆ ಅವತ್ತು ಬಂದ್ ಮಾಡೋಣ. ಅಷ್ಟು ಮಾಡಿ ನಾಯಕರು ಅಧ್ಯಕ್ಷರು ಏನು ಆದೇಶ ಮಾಡ್ತಾರ ಅವ್ರ ಆದೇಶನ ಕೊನೆಯದಾಗಿ ಅವ್ರು ಹೇಳ್ತಾರ, ಮತ್ತೆ ಅದನ್ನ ಪಾಲನೆ ಮಾಡ್ಬೇಕಂತ ಕೇಳ್ತೀವಿ. ನಾವು ಕೂಡ ಬೇರೆ ಬೇರೆ ಜಿಲ್ಲೆಯಿಂದ ಕೂಡ ಎಲ್ಲಾ ನಮ್ಮ ರೈತ ಮುಖಂಡರನ್ನ ಇಲ್ಲಿಗೆ ಅವತ್ತು ನೀವೆಂದು ಬಂದು ಕರೆ ಕೊಡ್ತೀರಿ ರಾಜ್ಯ ಮಟ್ಟದ ಅದು ಅಂದ್ರೆ ಬಂದು ಆದ್ಮೇಲೆ ಕೂಡ ಕ್ರಮ ಆಗಲ್ಲ ಅಂದ್ರೆ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಇಡೀ ಎಲ್ಲ 28 ಜಿಲ್ಲೆ ರೈತರು ಇಲ್ಲಿಗೆ ಬರ್ಬೇಕು ರಾಮನಗರಕ್ಕೆ. ಈ DC ನ ನೋಡೋಣ ಒಂದ್ ಕೈ ಅವರು ಎಷ್ಟು ಇದ್ ಮಾಡ್ತಾರಂದ್ರೆ ನಾವು ತೊಡೆ ತಟ್ಟಿ ಇವತ್ತು ಅವನ್ನ ಕಳಿಸ್ಬೇಕಾಗಿದೆ. ಹುಡುಗಟಿ ಮಾಡ್ತಾರ ಇವತ್ತು ರೈತರ ಸಮಸ್ಯೆ ಅಂದ್ರೆ. ಅಧಿಕಾರಕ್ಕೆ ಬರ್ಬೇಕಾದ್ರೆ ನಾವು ರೈತರು ರೈತರು ರೈತರ ಪರವಾಗಿದ್ದೀವಿ, ರೈತರಿಗೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದು ಒಬ್ಬ DC control ಮಾಡಕ್ ಆಗ್ಲಾರ್ದಂತದ್ದು ಸರ್ಕಾರ ಇವತ್ತು ನಮ್ಮ ಮುಂದಿದೆ. ಅದಕ್ಕೆ ಸರ್ಕಾರದ ಗಮನಕ್ಕೆ ತರಬೇಕಾಗಿದೆ. ನೀವೆಲ್ಲ ಗಟ್ಟಿಯಾಗ್ರಿ. ಇಡೀ ರಾಜ್ಯದ ಎಲ್ಲಾ ಜಿಲ್ಲಾಧ್ಯಕ್ಷರಿಗೆ ನಾವು ಸುತ್ತೋಲೆ ಕಳಿಸಿ ಎಲ್ಲ ಕಡೆಯಿಂದ ಕರಂಗ್ ಮಾಡೋಣ. ಯಾವ ಹೋರಾಟಕ್ಕೆ ನೀವು ತಯಾರಾಗ್ರಂತ ವಿನಂತಿ ಮಾಡ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಆಡಳಿತದ ವೈಫಲ್ಯ ಆದಾಗ ಹೋರಾಟ ಅನಿವಾರ್ಯ, ಅದು ಮೊದಲಿಂದ ನಡ್ಕೊಂಡು ಬಂದಿರೋಂಥದ್ದು. ಈಗಾಗಲೇ ರಾಮನಗರದಲ್ಲಿ ಹಲವಾರು ಹೋರಾಟಗಳಾಗಿವೆ. ಈ ಜನವಿರೋಧಿ ರೈತ ವಿರೋಧಿ DC ಅವರು ಏನಿದ್ದಾರೆ, DC ಆಫೀಸ್ನಲ್ಲಿ ರೈತರನ್ನ ಪ್ರತಿಭಟನಾಕಾರನ ಬಿಡದೆ 144 ಸೆಕ್ಷನ್ ಹಾಕಿರೋದು ಬಹಳ ದುರದೃಷ್ಟಕರ. ನಾವೇನಿದೀವಿ, ಮಾತುಕತೆಗೆ ಹೋದದ್ದು ನಿಜ. ತಕ್ಷಣ ತತ್ಕ್ಷಣ 144 ಸೆಕ್ಷನ್ ತೆಗಿರಿ ಮತ್ತು ಬಂದು ನೀವು ಸೌಜನ್ಯಯುತವಾಗಿ ಮೆಮೊರಂಡಮ್ ತಗೊಳ್ರಿ. ಮೀಟಿಂಗ್ ಸಮಸ್ಯೆಗಳ ಚರ್ಚೆಗೆ ಬೇಕಾದ್ರೆ ಇನ್ನೊಂದು ದಿನ ನಿಗದಿ ಮಾಡ್ರಿ, ನಾವೆಲ್ಲರೂ ಬರ್ತೀವಿ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸ್ರಿ ಅಂತ ಬಹಳ ನಯವಾಗಿ ನಾವು ಅವರಿಗೆ ವಿನಂತಿ ಮಾಡಿಕೊಂಡ್ರು ಕೂಡ ಅವರಿಗೆ ಒಂದು ಯಾವುದೋ ಒಂದು ರಾಜಕಾರಣಿಗಳ ಒಂದು ಬೆಂಬಲ ಇದೆ. ಈ ರೀತಿ ಮಾಡಲಿಕ್ಕೆ ಅವ್ರನ್ನ ರೈತರನ್ನ ಒಳಗೆ ಬಿಟ್ಕೊಳ್ಬಾರ್ದು ಅನ್ನೋ ಮನೋಭಾವನೆ ಇದೆ. ಅದನ್ನ ನಾವೇನಂತಂದ್ರೆ ಈ ಸಂವಿಧಾನಕ್ಕೂ ಕೂಡ ಅವಮಾನ ಮಾಡಿದ್ದಾರೆ. ಇವತ್ತು ಸಂವಿಧಾನ ಪುಸ್ತಕವನ್ನು ಎಸೆದು, ಸಂವಿಧಾನದಲ್ಲಿ ನೋಡ್ರಿ ನಾನು 144 ಯಾಕೆ ಹಾಕಿದ್ದೀನಿ ಅಂತಂದು ಪುಸ್ತಕ ಎಸೆದು ಅವಮಾನ ಮಾಡಿದ್ರು. ಇವತ್ತು ಬಾಬಾ ಸಾಹೇಬ್ ಅವರು ಏನು ಸಂವಿಧಾನ ರಚನೆ ಮಾಡಿದ್ರ ಆ ಸಂವಿಧಾನ ಪುಸ್ತಕವನ್ನು ಎಸೆಯೋದ್ರ ಮೂಲಕ ಅವಮಾನ ಮಾಡಿದಂತ DC ಜನ ವಿರೋಧಿ, ರೈತ ವಿರೋಧಿ, ಜನಪರ ವಿರೋಧಿ DCಯನ್ನು ಇಲ್ಲಿದ್ರೆ ರಾಮನಗರ ಜಿಲ್ಲೆಗೆ ಅವಮಾನ ಆಗ್ತದೆ. ಆ ಕಾರಣಕ್ಕಾಗಿ ಈ ಹೋರಾಟ ಏನಂದ್ರೆ ಈ ಜಿಲ್ಲಾಧಿಕಾರಿ ಮೇಲೆ ಕ್ರಮ ಜರುಗುವವರಿಗೆ ಅಂದ್ರೆ ಇಲ್ಲಿಂದ ಹೋಗ್ಬೇಕು, ತೊಲಗಬೇಕು ಮತ್ತು ಏನಂದ್ರೆ ರೈತರಿಗೆ ಎಲ್ಲರಿಗೆ ಒಂದು ಸ್ಪಂದನೆ ಸಿಗಬೇಕು. ಅಲ್ಲಿವರೆಗೂ ಈ ಹೋರಾಟ ಮುಂದುವರಿತದೆ. ಈಗ ನಾವೆಲ್ಲರೂ ಎಲ್ಲ ಸಂಘ ಸಂಸ್ಥೆಗಳವರು ಕುಂತು ರಾಮನಗರ ಬಂದ್ ಕರೆ ಕೊಡ್ಲಿಕ್ಕೆ ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ಅದಕ್ಕೂ ಸರ್ಕಾರ ಒಗ್ಲಿಲ್ಲ ಅಂತಂದ್ರೆ ಒಂದು ಮುಂದೆ ರಾಜ್ಯ ಮಟ್ಟದ ಸಮಾವೇಶವನ್ನೇ ಇಲ್ಲಿ ಎಲ್ಲ 28 ಜಿಲ್ಲೆಯ ರೈತರ ಕರೆಸಿ ದೊಡ್ಡ ಪ್ರತಿಭಟನೆ ಮಾಡಿ, ಅದು ಅನಿರ್ದಿಷ್ಟ ಪ್ರತಿಭಟನೆ ಮಾಡಿ ಈ DCಯನ್ನ ಇಲ್ಲಿಂದ ತೊಲಗಲಿಕ್ಕೆ ನಾವು ಹೋರಾಟ ಮಾಡ್ತೀವಿ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳೊಂದಿಗೆ.